ಎಲ್ರಿಗೂ ನಮಸ್ಕಾರ. ಇವತ್ತು ಧೀರ ಸಾಮ್ರಾಟ್ ಅನ್ನೋ ಪಿಕ್ಚರ್ ನೋಡಕ್ ಬಂದಿದ್ದೆ. ಅದು ತುಂಬ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ನಮ್ಮ ಡೈರೆಕ್ಟರ್ ಸರ್ಗೆ.
ಸರ್ ಎಷ್ಟು?
ಒಂದು ಕಥೆನ ತುಂಬ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ. ಈ ಸಿನಿಮಾನ ನಮ್ಮ ಕನ್ನಡದವ್ರು ಎಲ್ಲರೂ ನೋಡಬೇಕು. ಸುಮ್ಮನೆ ಬಂತು ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಹೇಳೋದಲ್ಲ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೇ ಅದ್ರ ಬಗ್ಗೆ ಏನು ಅಂತ ಗೊತ್ತಾಗೋದು. ಇದನ್ನು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಕಲಾವಿದರು ಎಲ್ಲರೂ ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನ ಕರ್ಕೊಂಡು ಥಿಯೇಟ್ರಿಗೆ ಹೋಗಿ ಈ ಫಿಲಮನ್ನ ನೋಡಿ, ನಿಮ್ಗೆಲ್ರಿಗೂ ಒಳ್ಳೆಯದಾಗುತ್ತೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸಾಕ್ಷಿ ವೆಂಕಟ. ಇವಾಗ ತಾನೇ ಆ, ಧೀರ ಸಾಮ್ರಾಟ್ ನೋಡ್ಬಿಟ್ಟು ಬಂದ್ವಿ. ತುಂಬಾನೇ ಚೆನ್ನಾಗಿದೆ. ಒಂಥರ ಸಸ್ಪೆನ್ಸ್ ಅನ್ಸುತ್ತೆ, ಏನ್ ನಡೀತಿದೆ ಅಂತಾನೆ ಗೊತ್ತಾಗಲ್ಲ. ಕಂಪ್ಲೀಟ್ ಆಗಿ ಈ ಸಿನಿಮಾ ಕತೆ ಎಲ್ಲಿ ಗೊತ್ತಾಗುತ್ತೆ ಅಂದ್ರೆ ಸೆಕೆಂಡ್ ಹಾಫ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ pavan ಅವರು. ಅವ್ರಿಗೆ all the very best and congratulation. And producer ಬಗ್ಗೆ ಹೇಳಲೇಬೇಕು, ನಮ್ಮ ಉತ್ತರ ಕರ್ನಾಟಕದವರು. ಸೊ ಅಲ್ಲಿಂದ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡಿದ್ದಾರೆ, ಒಂದು ಪ್ರೊಡಕ್ಷನ್ ಮಾಡಿದ್ದಾರೆ ಅನ್ನೋದು ಖುಷಿ ಆಗುತ್ತೆ. ಅವ್ರಿಗೆ ದೇವರು ಇನ್ನೂ ಈ ಸಿನಿಮಾ ಮೂಲಕ ಒಂದು ಒಳ್ಳೆ ಶಕ್ತಿನ ಕೊಟ್ಟು ಹಲವಾರು ಸಿನಿಮಾ ಮಾಡೋಷ್ಟು ಅವ್ರಿಗೆ ಆ, ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಾ, ಅಂಡ್ ನನ್ನ ಆ, ಒಂದು ಒಳ್ಳೆ ಫ್ರೆಂಡ್ Advithishetty ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾರೆ ಅವರು. ಯಾವಾಗಲೂ ಅಷ್ಟೇ, ಎಲ್ಲ ಸಿನಿಮಾದಲ್ಲೂ ತುಂಬಾನೇ ಬ್ಯೂಟಿಫುಲ್. ಅಂಡ್ ಈ ಸಿನಿಮಾದಲ್ಲಿ ಇನ್ನೂ ಒಂದು ತುಂಬಾ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಅಂಡ್ ಹೀರೋಗೆ ಆಗಿರ್ಬೋದು, ಇಡೀ ಎಂಟೈರ್ ಟೀಮ್ಗೆ all the very best and congratulation. And please ಎಲ್ಲ ನಮ್ಮ ಕರ್ನಾಟಕ ಆಡಿಯನ್ಸು ಕನ್ನಡ ಸಿನಿಮಾಗಳನ್ನ ನೋಡಿ. ನಮ್ಮಂತ ಚಿಕ್ಕ ಕಲಾವಿದರಿಗೆ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ಈಗಷ್ಟೇ deer Samrat ಅನ್ನುವಂತಹ ಸಿನಿಮಾನ ನೋಡಿದೆ. ಈ ಸಿನಿಮಾನ ಮೊದಲ ಬಾರಿಗೆ ನಿರ್ದೇಶನ ಮಾಡಿರುವಂಥದ್ದು pavan ಕುಮಾರ್ ಅವರು, pavan ಪಚ್ಚಿ ಅಂತ ಕರೀತಾರೆ. ಜೊತೆಗೆ guru bandi ಅನ್ನೋರು ನಿರ್ಮಾಣ ಮಾಡಿದ್ದಾರೆ. ಸೊ ಸಿನಿಮಾ ಫಸ್ಟ್ ಹಾಫು ಏನೇನೋ ವಿಷಯಗಳು ಸೇರ್ಕೊಂಡಿದೆಯಲ್ಲ ಅಂತ ಅನ್ನಿಸ್ತು. ಸೆಕೆಂಡ್ ಹಾಫ್ ಅಲ್ಲಿ ಎಲ್ಲ ವಿಷಯಗಳು ಕನೆಕ್ಟ್ ಆಗ್ತಾ ಹೋಗುತ್ತೆ. ಎಸ್ಪೆಷಲಿ ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು ಕ್ಲೈಮ್ಯಾಕ್ಸ್. ಕ್ಲೈಮ್ಯಾಕ್ಸ್ ಪೋರ್ಷನ್ ಅಂದ್ರೆ ಒಂದು ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅನ್ಬೋದು. ಸೊ ಆ ಟ್ವೆಂಟಿ ಮಿನಿಟ್ಸ್ ಬಂದು ಇಡೀ ಸಿನಿಮಾ ಏನಾಗ್ತಾ ಇದೆ ಏನಾಗ್ತಾ ಇದೆ ಅನ್ನೋದು ಎಲ್ಲದಕ್ಕೂ ಲಿಂಕ್ ಸಿಕ್ಕಿದೆ. ಅಂಡ್ ಖುಷಿ ಕೂಡ ಆಗುತ್ತೆ, ಓ ಓಕೆ ಈ ತರ ಈ ತರ ಅಂತ. ಸುಮಾರು ವಿಷಯಗಳನ್ನ ಈ ಸಿನಿಮಾದಲ್ಲಿ ಕವರ್ ಮಾಡಿದ್ದಾರೆ. ಎಂಟರ್ಟೈನಿಂಗ್ ಎಲಿಮೆಂಟ್ಸ್ ಅಂತೂ ಯಾವುದೇ ಕೊರತೆ ಇಲ್ಲ. ಹೊಸಬ್ರು ಹಳಬ್ರು ಅಂತ ಹೇಳಂಗಿಲ್ಲ, ಹೊಸಬ್ರು ಸಹ ಇದ್ದಾರೆ, ಜೊತೆಗೆ ಹಳ ಹಳೆ ಆರ್ಟಿಸ್ಟ್ ಕೂಡ ಇದ್ದಾರೆ, ತುಂಬಾ ಜನ ಇದ್ದಾರೆ. ಸೊ ಎಂಟರ್ಟೈನ್ಮೆಂಟ್ ಜೊತೆಗೆ ಈ ಮೂಢನಂಬಿಕೆಗಳು ಆ, ಏನು ಇಲ್ಲ ಅದಿದೆಯಾ ಅನ್ನೋದು ಒಂದಷ್ಟು ವಿಷಯ ಆದ್ರೆ, ಇನ್ನೊಂದಷ್ಟು ಆರ್ಗನ್ ಡೊನೇಷನ್ ಬಗ್ಗೆ, ಅಂದ್ರೆ ಇದು ಒಂದು ಒಂದ್ ರೀತಿ ಎಲ್ಲ ವಿಷಯಗಳ ಜೊತೆಗೆ ಪೊಲೀಸ್ ಆಫೀಸರ್ಸ್ ಮತ್ತೆ ಅವರ ಕರ್ತವ್ಯ, ಕಾರ್ಯಶ್ರದ್ಧೆ, ಇದೆಲ್ಲವೂ ಸೇರಿ ಸುಮಾರು ಒಂದು ಐದಾರು ಟಾಪಿಕ್ ಮಿಕ್ಸ್ ಮಾಡಿದ್ದಾರೆ. ಬಟ್ ಎಲ್ಲೋ ನಂಗೆ ಮಿಕ್ಸ್ ಮಾಡಿದ್ದಾರೆ, ಚಿತ್ರಾನ್ನ ಆಗ್ತಾ ಇದೆ ಅನ್ಸಲ್ಲ. ಯಾಕಂದ್ರೆ ಕೊನೆಯಲ್ಲಿ ಎಸ್ಪೆಷಲಿ ಸೆಕೆಂಡ್ ಹಾಫ್ ಈ ಸಿನಿಮಾದಲ್ಲಿ ಎಲ್ಲದಕ್ಕೂ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾನ ಎಲ್ಲರೂ ಬಂದು ವೀಕೆಂಡ್ ನೋಡಿ ಅಥವಾ ವೀಕ್ ಡೇಸಲ್ಲಿ ನೋಡಿ, ಈ ಸಿನಿಮಾಗೆ ಎಂಕರೇಜ್ ಮಾಡಿ, ಪ್ರೋತ್ಸಾಹ ಕೊಡಿ. ಯಾಕಂದ್ರೆ ಕನ್ನಡ ಸಿನಿಮಾಗಳು ಬರ್ಬೇಕು, ಹೆಚ್ಚೆಚ್ಚು ಬರ್ಬೇಕು ಅಂದ್ರೆ ನೀವೆಲ್ಲರೂ ಹೆಚ್ಚೆಚ್ಚು ಥಿಯೇಟರ್ ಬಂದು ನೋಡ್ಬೇಕು. ಸೊ ಎಲ್ರಿಗೂ ಸಹ ಈ ಒಂದು ಸಿನಿಮಾದಲ್ಲಿ ವರ್ಕ್ ಮಾಡಿರೋ ಟೆಕ್ನಿಷಿಯನ್ಸ್ಗೂ ಆರ್ಟಿಸ್ಟ್ಗೂ ಎಲ್ರಿಗೂ ಸಹ ಆಲ್ the very best ಹೇಳ್ತೀನಿ. ಬಂದು ಸಿನಿಮಾ ನೋಡಿ. pavan ಅಂಡ್ ನಾನು ಅನ್ಕೊಂಡೇ ಇರ್ಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ನಾನು ಅನ್ಕೊಂಡೇ ಇರ್ಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡ್ತಾರೆ. ಅಂಡ್ ಪ್ರತಿಯೊಂದು ಆ, ಪಾತ್ರಧಾರಿಗಳನ್ನ ನೀವು ನೋಡಿದ್ರಿ ಅಂತಂದ್ರೆ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿ ಪ್ರತಿಯೊಂದನ್ನ ಮಾಡಿದ್ದಾರೆ. So I feel very proud. ಇವತ್ತು as a friend, as a sister ನಾನು ಹೋಗಿ ಆ ಸಿನಿಮಾ ನೋಡ್ಲಿಲ್ಲ. ಆಸ್ ಅ ಆಡಿಯನ್ಸ್ ನಾನು ಸಿನಿಮಾ ನೋಡಿದಾಗ ಹೊಸಬರ ಸಿನಿಮಾ ರೀಚ್ ಆಗ್ಬೇಕು, ಹೊಸಬರು ಬೆಳಿಬೇಕು ಅನ್ನೋದು ಈ ಒಂದು ಸಿನಿಮಾಲಿ ನನಗೆ ಅನಿಸ್ತಿತ್ತು. ಅಂಡ್ ಸಿನಿಮಾ ಫಸ್ಟ್ ಹಾಫ್ ನೋಡಿದಾಗ ನನಗೆ ಫಸ್ಟ್ ಟ್ವೆಂಟಿ ಮಿನಿಟ್ಸ್ ಪಾತ್ರಧಾರಿಗಳನ್ನ ತೋರಿಸ್ತಾ ಇದ್ದಾರೆ, ಏನ್ ನಡೀತಿದೆ ಏನ್ ನಡೀತಿದೆ ಅನ್ನಿಸ್ತು. ಅಂಡ್ then ಅಲ್ಲಿ ಆಕ್ಚುಲಿ ಟ್ವಿಸ್ಟ್ ಸ್ಟಾರ್ಟ್ ಆಗೋದು. ಸೆಕೆಂಡ್ ಹಾಫ್ is super ಅನ್ನಿಸ್ತು ನನಗೆ. ಸೊ ಈ ತರಾನು ಯೋಚನೆ ಮಾಡಿದ್ದಾರೆ ಅಂತ. ಯಾಕಂದ್ರೆ ಯೂಶಲಿ ಯಾವ್ದೋ ಸಿನಿಮಾಗೆ ಹೋದ್ರು ನಾವು ಗೆಸ್ ಮಾಡ್ತೀವಿ, ಓ ಇದಿರ್ಬೋದೇನೋ ಹಿಂಗಿರ್ಬೋದೇನೋ ಅಂತ. ಬಟ್ ಸೆಕೆಂಡ್ ಹಾಫ್ ಸಿನಿಮಾ ನೀವು ಗೆಸ್ಸೇ ಮಾಡೋಕ್ಕಾಗೋದಿಲ್ಲ. ಸೊ ಆ ಥರ ಇತ್ತು. I felt very nice. So ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಹೊಸಬ್ರ ಸಿನಿಮಾ ಎಲ್ರಿಗೂ ರೀಚ್ ಆಗಬೇಕು, ಹೊಸಬ್ರು ಬೆಳಿಬೇಕು. ಹೀಗಾಗಿ I wish all the best. Thank you. Of course Inchara. So ನಾವೆಲ್ಲರೂ ಕೊಲೀಗ್ಸ್, ಸೊ ಹೀಗಾಗಿ ಎಲ್ಲರೂ ಬೆಳಿಬೇಕು, ಎಲ್ಲರೂ. Thank you.
ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಶೆಟ್ಟಿ ಅಂತ. ಸೊ pavan ಬಹುಶಃ ತುಂಬಾ ಚೆನ್ನಾಗಿ ಮೂವಿನ ಕ್ಯಾಚ್ ಮಾಡಿದ್ದಾರೆ. ಆಮೇಲೆ ಸರ್ ಬಗ್ಗೆ ಅಂತೂ ಪಿಕ್ಚರ್ ಸ್ಟಾರ್ಟ್ ಆಯ್ತಾ ಎಲ್ಲರಿಗೂ ಒಂದು ಸ್ಟಾರ್ಟಿಂಗ್ ಮೂವಿ ನೋಡುವಾಗ ಎಲ್ಲರಿಗೂ ಒಂದು ಕ್ವೆಶನ್ ಮಾರ್ಕ್ ಇರುತ್ತೆ, ಏನ್ ನಡೀತಿದೆ, ಏನೋ ಹೇಳಿದ್ರು, ಏನೋ ನಡೀತಿದೆಯಲ್ಲ ಅಂತ ಎಲ್ಲರಿಗೂ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಬಟ್ ಸೀರಿಯಸ್ಲಿ ಆಗಿ ಹೇಳ್ತೀನಿ, ನಾನು ಒಬ್ಳು ಕಲಾವಿದೆ ಆಗಿ ಒಬ್ಬ ಆರ್ಟಿಸ್ಟ್ ಆಗಿ ನೋಡಿದಾಗ ಸೆಕೆಂಡ್ ಹಾಫ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಈ ಥರನೂ ಒಂದು ಸ್ಟೋರಿ ಮಾಡಿದಾರಾ, ಹಿಂಗೂ ಇರುತ್ತಾ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಡೈರೆಕ್ಟರ್ಗೆ ಆಲ್ the best ಹೇಳ್ತೀನಿ, ಪ್ರೊಡ್ಯೂಸರ್ಗೆ ಆಯ್ತಾ, ಆಮೇಲೆ ಇವ್ರಿಗೂ ಅಷ್ಟೇ ಡೈರೆಕ್ಟರ್ಗೆ, ಆಮೇಲೆ ವಿಲನ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಆಲ್ the best. Sir ಏನು ಹೇಳೋಂಗಿಲ್ಲ, ಅದು ಹಿಂದಾಗ್ತೀರಾ, ಪಿಕ್ಚರ್ನೇ ಹಿಂದಾಗ್ತೀರಾ. So so all the best. ದಯವಿಟ್ಟು ಎಲ್ಲರೂ ಮೂವಿ ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಿ, ಹೊಸಬ್ರನ್ನ ದಯವಿಟ್ಟು ಬೆಳೆಸಿ ಅಂತ ಕೇಳ್ತೀನಿ. Thank you so much. Thank you sir. Thank you.
ಬನ್ನಿ ಸರ್, ನಾನು ನಿಮ್ಮ ಇಂಜಿನಿಯರ್ ಮಾತಾಡ್ತೀನಿ. ನನ್ನ ಬಲಗಡೆ ನಿರ್ಮಾಪಕ guru bandi ನಿಂತಿದ್ದಾರೆ, ಎಡಗಡೆಗೆ ಡೈರೆಕ್ಟರ್ ಕಮ್ ಸಿನಿಮಾದ ಆಕ್ಟರ್ ಮೇನ್ ಲೀಡ್ ಕ್ಯಾರೆಕ್ಟರ್ pavan ಅವರು ನಿಂತಿದ್ದಾರೆ. ಈಗಷ್ಟೇ ಸಿನಿಮಾ ನೋಡಿ ಬಂದಿದ್ದೀವಿ. ಆ ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಈ ತರ ಒಂದು ಸಿನಿಮಾ ಬಂದಿರುತ್ತೆ ಅನ್ನೋ ಊಹೆ ನನಗೂ ಕೂಡ ಇರಲಿಲ್ಲ. ನಂಬರ್ ಆಫ್ ಡೇಸ್ ತುಂಬಾ ಜನ ತುಂಬಾ ಜನ ಕೆಲಸ ಮಾಡಿದ್ವಿ. ಈ ಸಿನಿಮಾ ನೋಡಿದಾಗ ಏನ್ ಅನ್ಸುತ್ತೆ ಅಂತಂದ್ರೆ ಎರಡು ತರ ಆಗುತ್ತೆ. ಒಂದು ಚಿತ್ರವಾಗಿ ನೋಡಿದ್ರೆ ಫಸ್ಟ್ ಹಾಫ್ ಒಂದು ರೆಗ್ಯುಲರ್ ಸಿನಿಮಾ ಅನ್ಸುತ್ತೆ. But second half Pavan first direction ಅಲ್ಲಿ ಏನ್ ಪ್ರೂವ್ ಮಾಡ್ಬೇಕು ಅಂತಿತ್ತು ಅದನ್ನ ಬಹಳ ಬ್ಯೂಟಿಫುಲ್ ಆಗಿ ಫಸ್ಟ್ ಹಾಫ್ ಅಲ್ಲಿ ಬಚ್ಚಿಟ್ಕೊಂಡು ಸೆಕೆಂಡ್ ಹಾಫ್ ಅಲ್ಲಿ ಎಲ್ಲ ಬಿಡಿಸ್ತಾ ಹೋಗ್ತಾರೆ. ಸೊ ಸೆಕೆಂಡ್ ಹಾಫ್ ಅಲ್ಲಿ ಆಡಿಯನ್ಸ್ ಹೊಟ್ಟೆ ತುಂಬುತ್ತೆ, ಮನಸ್ಸು ತುಂಬುತ್ತೆ ಅಂತ ಹೇಳಕ್ ಬಯಸ್ತೀನಿ. ಅಂಡ್ ಎರಡನೇದು, ನಾನು ತಮಿಳಲ್ಲಿ ಒಂದು ಪಡಂ ಬಂದಂತ ಆರ್ಯ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೆ ಸಿನಿಮಾ. ಆ ಸಿನಿಮಾ ಆದ ನಂತರ ಒಂದು ದೊಡ್ಡ ಸ್ಪೇಸ್ ಅಲ್ಲಿ ಒಂದು ಪಾತ್ರವಾಗಿ ಸ್ಪೇಸ್ ಕೊಟ್ಟಿರೋದಕ್ಕೆ ನಾನು ಪ್ರೊಡ್ಯೂಸರ್ಗೆ ಮತ್ತೆ ಡೈರೆಕ್ಟರ್ thanks ಎಲ್ಲರೂ ಹೇಳ್ತಿರೋ ಹಾಗೆ ಮೊದಲ ಚಿತ್ರ, ಇಂಥ ನಿರ್ದೇಶಕರಿಗೆ ಸಪೋರ್ಟ್ ಮಾಡಬೇಕು ಅಂತ ದಯಮಾಡಿ ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
ಆಮೇಲೆ ಸೆಕೆಂಡ್ ಹಾಫ್ ಬಂದ್ಮೇಲೆ ಅನಿಸ್ತು, ಓಹೋ ಇದಾ ಕತೆ ಅಂತ. ಫಸ್ಟ್ ಹಾಫ್ ಅಲ್ಲಿ ಏನು ಜಡ್ಜ್ ಮಾಡಕ್ಕೆ ಆಗ್ಲಿಲ್ಲ, ಕತೆ ಆ ತರ ಸಾಗುತ್ತೆ. ಸೆಕೆಂಡ್ ಹಾಫ್ ಅಲ್ಲಿ ಹೆವಿ ಟ್ವಿಸ್ಟ್ ಅಂಡ್ ಟರ್ನ್ ಇದೆ. ಆ, pavan ಸರ್ ಆಂಕರ್ ಆಗಿ ಆ, ಇಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡಬಲ್ರು ಅಂತ ಅನಿಸ್ತಿತ್ತು ನನಗೆ. ಸಖತ್ ಗ್ರೇಟ್ ಅನಿಸ್ತು. ನಾನು ಹೇಗೆ ಮಾಡಿರ್ಬೋದು ಅಂತ ಅನ್ಸ್- ಅನಿಸ್ತಿತ್ತು. ನೋಡಿ ಸಖತ್ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಸಹ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಅಂತೂ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ನಿಮಗೆ ಈಗ ಹೋಗುತ್ತೆ ಅಂತ ಅನ್ಸೋದೇ ಇಲ್ಲ. ಸೆಕೆಂಡ್ ಹಾಫ್ ಇಷ್ಟು ಬೇಗ ಸಿನಿಮಾ ಮುಗಿಸ್ಬಿಟ್ಟ ಅಂತ ಅನ್ಸುತ್ತೆ, ಅಷ್ಟು ಫಾಸ್ಟ್ ಆಗಿ ಕತೆ ಹೋಗ್ತಾ ಹೋಗುತ್ತೆ. ಮತ್ತೆ ಸಾಂಗ್, ಟ್ರಿನ್ ಟ್ರಿನ್ ಸಾಂಗ್ ಅಂತ ನಂಗೆ ಸಖತ್ ಇಷ್ಟ ಸರ್. ಅದ್ರಲ್ಲಿ ಒಂದಷ್ಟು ಫನ್ ಬರುತ್ತೆ, ಫನ್ ಎಲಿಮೆಂಟ್ಸ್. ಆ ಫನ್ ಎಲ್ಲ ಮಜಾ ಇದೆ. ಡ್ಯಾನ್ಸರ್ಸ್ ಜೊತೆ ಅದೆಲ್ಲ ಸಖತ್ ಮಜಾ ಇದೆ. ಅಂದ್ರೆ ಸಾಂಗ್ ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ. ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಟ್ವಿಸ್ಟ್ ಟರ್ನ್, ಫಸ್ಟ್ ಹಾಫ್ ಅಲ್ಲಿ ಒಂದು ಎಂಟರ್ಟೈನ್ಮೆಂಟ್, ಕಾಮಿಡಿ ತುಂಬಾ ಚೆನ್ನಾಗಿದೆ. ಖಂಡಿತ ಬಂದ್ರೆ ಎಂಜಾಯ್ ಮಾಡ್ತೀರಾ. ಇಂಥ ಒಳ್ಳೆ ಸಿನಿಮಾನ ಮಿಸ್ ಮಾಡಬೇಡಿ. ಫ್ರೆಂಡ್ಸ್ ಒಟ್ಟಿಗೆ ಬಂದು.